ಸ್ನೇಹಿತರೆ ನಮಸ್ಕಾರ. ಈ ವಿಡಿಯೋ ನೋಡ್ತಾ ಒಂದು ಹೊಸ ವಿಚಾರವನ್ನು ತಿಳ್ಕೊಳ್ಳಿ. ಇತ್ತೀಚೆಗೆ ಒಂದು ಮನೆಯಿಂದ ಕರೆ ಬಂತು ನನಗೆ. ಮನೆಯೊಳಗೊಂದು ಹಾವಿದೆ, ತಕ್ಷಣ ಬನ್ನಿ ಅಂತ ಕರೆದ್ರು. ನಾನು ಕೂಡಲೇ ಹೋದೆ ಅಲ್ಲಿಗೆ. ಅಲ್ಲಿ ಹೋಗಿ ನೋಡುವಾಗ ಬಡವರ ಮನೆ, ಸ್ವಲ್ಪ ಹಳೆಯ ಹಂಚಿನ ಮನೆ. ಒಂದು ಕೋಣೆಯಲ್ಲಿ ಒಬ್ಬರು ಅಜ್ಜಿ ಮಲಗಿರ್ತಾರೆ. ಅವರ ಮಂಚದಡಿಯಲ್ಲಿ ತುಂಬ ಚೀಲಗಳನ್ನು ತುಂಬಿಸಿಟ್ಟಿದ್ದಾರೆ. ಎಲ್ಲ ಪ್ಲಾಸ್ಟಿಕ್ ತೊಟ್ಟೆಗಳಲ್ಲಿ ಅಲ್ಲಲ್ಲಿ ಬಟ್ಟೆಗಳು, ಪಾತ್ರೆ, ಹಳೆಯ ಪಾತ್ರೆಗಳು. ಅವರ ಅವರು ದಾಂಪತ್ಯ ಜೀವನವನ್ನು ಆರಂಭಿಸಿದಂದಿನಿಂದ ಇವತ್ತಿನವರೆಗೆ, ಅಂದರೆ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಕೆಲವು ಅವರಿಗೆ ಬೇಕಾದಂಥ ಅಮೂಲ್ಯ ವಸ್ತುಗಳನ್ನು ಅವರು ಚೀಲಗಳಲ್ಲಿ, ತೊಟ್ಟೆಗಳಲ್ಲೆಲ್ಲ ಕಟ್ಟಿ ತನ್ನ ಮಂಚದಡಿಯನ್ನು ತುಂಬಿಸಿಕೊಂಡು ಬಿಟ್ಟಿದ್ದಾರೆ. ಅಲ್ಲಿ ಹಾವಿದೆ ಅಂತ ಹೇಳಿದರು. ನಾನು ತುಂಬ ಹುಡುಕಿದೆ, ಆದರೆ ಹಾವು ಸಿಕ್ಕಿಲ್ಲ. ಸಿಕ್ಕಿಲ್ಲ ಅಂತ ಅವ್ರಿಗೆ ಹೇಳಿದೆ, ಆದಷ್ಟು ಕೋಣೆಯನ್ನು ಕ್ಲೀನಾಡಿ ಕ್ಲೀನಾಗಿ ಇಟ್ಕೊಳ್ಳಿ, ಇಲ್ಲದಿದ್ದರೆ ಮತ್ತೆ ಹಾವು ಬರ್ಬೋದು, ಜಾಗ್ರತೆ ಮಾಡಿ ಅಂತ ಹೇಳಿ ಬಂದೆ. ಒಂದು ವಾರದ ನಂತರ ಮತ್ತೆ ಕರೆದ್ರು, ಅದೇ ಕೋಣೆಯಲ್ಲಿ ಹಾವು ಮತ್ತೆ ಬಂದಿದೆ ಅಂತೇಳಿ. ನಾನು ಪುನಃ ಅಷ್ಟೇ ವೇಗದಲ್ಲಿ ಅಲ್ಲಿಗೆ ಹೋದೆ. ಆದರೆ ಅಲ್ಲಿ ಹೋಗಿ ನೋಡ್ತೇನೆ, ನಾನು ಆ ಎಲ್ಲ ಮಂಚದಡಿಯಲ್ಲಿರುವಂಥ ಕಸಗಳನ್ನೆಲ್ಲ ಕ್ಲೀನ್ ಮಾಡಿ ಈಚೆ ಎಳೆದು ಹಾವನ್ನು ಹುಡುಕಿದ್ನಲ್ವ, ಆ ಜಾಗದಲ್ಲಿ ಮತ್ತೆ ಅಜ್ಜಿ ಅದೇ ವಸ್ತುಗಳನ್ನು ಹಾಗೇ ಶೇಖರಣೆ ಮಾಡಿ ಇಟ್ಟಿದ್ದರು. ಮತ್ತೆ ಹುಡುಕಾಡಿದೆ, ಹಾವು ಸಿಕ್ಕಿಲ್ಲ. ಆಗಲೂ ಹೇಳಿ ಬಂದೆ, ಜಾಗ್ರತೆ ಮಾಡಿ, ಅಪಾಯ ಇದೆ, ಸಣ್ಣ ಸಣ್ಣ ಮನೆಗಳಲ್ಲಿ ಕಸಕಡ್ಡಿಗಳನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೋದ್ರಿಂದ ಅಪಾಯ ಸಂಭವಿಸುತ್ತಂತ ಹೇಳಿದೆ. ಮೊಮ್ಮಕ್ಕಳು ಬಹಳ ಹೆದರಿದ್ರು. ಹೆಣ್ಮಕ್ಳು ಒಂದು ಮೂ ಇಬ್ಬರು ಮೂವರು ಏನೋ ಹೆಣ್ಣು ಮಕ್ಕಳಿದ್ದರು. ಅವ್ರು ಹೆದರಿದ್ರು. ಅವ್ರು ಹೇಳ್ತಾಯಿದ್ರು, ಅಜ್ಜಿಗೆ ಎಷ್ಟು ಹೇಳಿದರು ಅವರಿಗೆ ಮ ನಮ್ಮ ಮಾತೇ ಕೇಳೋದಿಲ್ಲ ಸರ್, ಏನು ಮಾಡೋದು ಅಂತ ಹೇಳಿದರು. ಮತ್ತು ನಾನೇನು ಮಾಡೋಗಿಲ್ಲ, ಅಜ್ಜಿಗೆ ಮನವರಿಕೆ ಮಾಡಿದೆ, ಅಜ್ಜಿ ಏನು ಮಾತಾಡಿಲ್ಲ. ಮೂರನೇ ಬಾರಿ ಒಂದು ರಾತ್ರಿ ಕರೆ ಬಂತು ನನಗೆ, ಸರ್ ದಯವಿಟ್ಟು ಬನ್ನಿ ಸರ್, ಹಾವು ನಮ್ಮ ಅಜ್ಜಿಗೆ ಹಾವು ಕಚ್ಚಿದೆ ಅಂತೇಳಿ. ನಾನು ಪುನಃ ಹೋದೆ. ಹೋಗಿ ನೋಡುವಾಗ ಆ ತೊಟ್ಟೆಗಳು ಕಸಗಳು ಹಾಗೇ ಇದ್ದವು. ನಡೆದ ಘಟನೆ ಏನಂದರೆ, ಅಜ್ಜಿಯನ್ನು ಆಸ್ಪತ್ರೆಗೆ ಹಾಕಿದರು, ಸರ್ಕಾರಿ ಆಸ್ಪತ್ರೆಗೆ. ನಡೆದ ಘಟನೆ ಏನು ಅಂದರೆ, ಆ ರಾತ್ರಿ ಆ ಮಂಚದ ಅಡಿಯಲ್ಲಿರುವಂಥ ಕಸಗಳ ಎಡೆಯಲ್ಲಿ ಇಲಿಯ ಗೂಡುಗಳಿದ್ವು. ಆ ಇಲಿಯನ್ನು ಹಿಡಿಲಿಕ್ಕೆ ಬಂದ ಹಾವು, ಇಲಿ ಏನು ಮಾಡ್ತು, ಮಂಚ ಹತ್ತಿ ಅಜ್ಜಿಯ ಕಾಲ ಬುಡಕ್ಕೆ ಓಡಿ ಹೋಯಿತು. ಅಜ್ಜಿ ಈ ನಾಗರಹಾವು ಕೂಡ ಅದೇ ವೇಗದಲ್ಲಿ ಮಂಚ ಹತ್ತಿತ್ತು. ಆ ಅಜ್ಜಿಯ ಕಾಲಿನ ಚಲನೆಯನ್ನು ಕಂಡು ಅಜ್ಜಿಯ ಕಾಲಿಗೆ ಕಚ್ಚಿತು. ಕಚ್ಚಿದ ನಂತರ ಆಸ್ಪತ್ರೆಗೆ ತಕ್ಷಣ ಇದು ಮಾಡಿದರು. ಅಜ್ಜಿ ಏನೋ ಬದುಕುಳಿದ್ರು. ಆದರೆ ಮರುದಿನ ಎಲ್ಲ ವಸ್ತುಗಳನ್ನು ಮೊಮ್ಮಕ್ಕಳು ಹೊರಗೆ ಹಾಕಿ ಬೆಂಕಿ ಕೊಟ್ಟುಬಿಟ್ರು. ಒಂದು ಅನಾಹುತ ನಡೆದ ನಂತರ ನಾವು ಜಾಗ್ರತೆ ವಹಿಸುವುದಕ್ಕಿಂತ, ಈಗ ಈ ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಿ, ಸುಮಾರು ಮನೆಗಳಲ್ಲಿ ಈ ಘಟನೆಗಳು ಹೀಗೆ ನಡೀತಾವೆ. ಬಟ್ಟೆಗಳ ರಾಶಿ ಅಡಿಯಲ್ಲಿ ಇರುವುದು, ಮನೆಯ ರ್ಯಾಕಿನ ಮೇಲೆ, ಕೋಣೆಗಳ ರ್ಯಾಕಿನ ಮೇಲೆ, ಅಡುಗೆ ಕೋಣೆಗಳಲ್ಲಿ ಎಲ್ಲ ಈ ಥರ ನಾವು ಸ್ಟೋರ್ ಮಾಡಿಟ್ಕೊಂಡಾಗ ಅಪಾಯ ಸಂಭವಿಸುವ ಸಾಧ್ಯತೆ ಇರ್ತದೆ. ಆದ್ದರಿಂದ ಆದಷ್ಟು ಮನೆಯ ಒಳಗೆ ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರ ತಿಳಿಸ್ತೇನೆ. ನಮಸ್ಕಾರ.